ಇವತ್ತು ನಮ್ಮಮ್ಮ ಗಣೇಶ ಗೌರಿ ಹಬ್ಬಕ್ಕೆ ನಾಗರ ಕಲ್ಲತ್ರಕ್ಕೆ ಹೋಗಿ ಪೂಜೆ ಮಾಡ್ಕೊಬರೋದಕ್ಕೆ ಏನೇನು ಐಟಮ್ಸ್ಗಳನ್ನೆಲ್ಲ ತೊಗೊಬರಬೇಕು ಅನ್ನೋದನ್ನು ಹೇಳ್ಕೊಡುತ್ತೆ ಈಗ. ಯಾಕಂದರೆ ನಮಗೆ ಹಬ್ಬಗಳು ಬಂದಾಗ ಏನೇನು ಸಾಮಾನು ಎತ್ಕೋಬೇಕು, ಏನೇನು ಮಾಡ್ಬೇಕು ಅನ್ನೋದೇ ನಮಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಇವತ್ತು ನಾಗರ ಕಲ್ಲತ್ರ ಹೋಗೋದಕ್ಕೆ ಹೇಳ್ಕೊಡ್ತಾ ಇದ್ದಾರೆ ನನಗಿವತ್ತು.
ಎಲೆ ಅಡಿಕೆ,
ಅಮ್ಮ, ಎಲೆ ಅಡಿಕೆ ಇಟ್ಕೋಬೇಕು,
ಐದು ಬಾಳೆಹಣ್ಣು,
ಬಾಳೆಹಣ್ಣು,
ಒಂದು ತೆಂಗಿನಕಾಯಿ,
ಹ್ಞೂ
ದೇವ್ರಿಗಾಗೋ ನಾಗರಚ್ಚ, ಗೆಜ್ಜೆ ವಸ್ತ್ರ,
ಹ್ಞೂ ಹ್ಞೂ
ಅರ್ಶಿನ ಅರಿಶಿನ ಕುಂಕುಮ,
ಹ್ಞೂ
ಗಂಧದ ಕಡ್ಡಿ,
ಹ್ಞೂ
ಹಸಿ ಹಾಲು.
ಹಾಂ, ಹಾಲೇನು ಕಾಯಿಸಿರಬಾರ್ದಾ?
ಹಾಲು ಕಾಯಿಸಿರ್ಬಾರ್ದು, ಹಸಿ ಹಾಲು.
ಹಾಂ.
ಗೌರಿ ಕಣ, ಜಾಕೆಟಿನ ಕಣ,
ಹಾಂ, ಓಕೆ.
ಗೌರಿ ದಾರ.
ಹ್ಞೂ ಅದು ಎಷ್ಟೆಳೆ ಇರಬೇಕಮ್ಮ ಗೌರಿ ದಾರ? ಹಾಂ.
ಐದು ಎಳೆ ಹಾಕೋ ಗೌರಿ ದಾರ.
ಹಾಂ.
ಐದು ಎಳೆಯಾರು ಹಾಕೋಬೋದು, ಒಂಬತ್ತು ಎಳೆಯಾರು ಹಾಕೋಬೋದು.
ಓಕೆ.
ಹೂವು, ನಾಗರಕಲ್ಲ ಹತ್ರಕ್ಕೆ ಹೋಗಕ್ಕೆ ನೀರು,
ಹ್ಞೂ
ಮತ್ತು ಬಿಳಿ ತೆಂಬಿಟ್ಟು, ಹಸಕ್ಕೆ ತೆಂಬಿಟ್ಟು ಮೂರು,
ಹ್ಞೂ
ಎಳ್ಳಿನ ತೆಂಬಿಟ್ಟು ಎರಡು, ಒಟ್ಟು ಐದು.
ಹಾಂ ಹಾಂ.
ಹಾಲು ಮತ್ತು ಬೆಂಕಿಪಟ್ಟಣ, ಕರ್ಪೂರ.
ಓಕೆ. ಹ್ಞೂ
ಇಷ್ಟು.
ಬಾಳೆ ಎಲೆ ಏನಕ್ಕೆ?
ಬಾಳೆ ಎಲೆ ಈಗ ಹೋಗ್ಬೇಕಾದ್ರೆ ಹಿಂಗೆ ಮುಚ್ಕೊಂಡು ಎತ್ಕೊಂಡು ಹೋಗ್ಬೇಕು.
ಓಕೆ.
ಅಲ್ಲಿ ನೀರಿನ ತೆಗೆದು ಈ ಬಾಳೆ ನೀರು ಹಾಕಿ ಮೊದಲು ಬಾಳೆ ಎಲೆ ಹಾಸ್ಬಿಟ್ಟು ನಾವು ತಕೋಗಿರೋ ಐಟಮ್ ಎಲ್ಲ ಅದ್ರ ಮೇಲೆ ಇಟ್ಟು ಪೂಜೆ ಮಾಡಬೇಕು.
ಹಾಂ.
ಆ ಐಟಮು ಹಾಕೊಂಡು ನಾಗರಕಲ್ ಹತ್ರ ಎತ್ಕೋಗ್ಬೇಕು. ಇಷ್ಟು ಐಟಮ್ಮು ಎತ್ಕೊಂಡು ಹಿಂಗೆ ಮುಚ್ಕೊಂಡು ನಾಗರಕಲ್ ಹತ್ರ ಎತ್ಕೋಗ್ಬೇಕು ಅಷ್ಟೆ.
ಓಕೆ, thanks ಅಮ್ಮ. ನಂಗೆ ಆ್ಯಕ್ಚುಲಿ ಇದೆಲ್ಲ ಏನೇನು ಇಟ್ಕೋಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇರಲಿಲ್ಲ.